Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತು ಒಂದು ಹೊಸ ಚಿಂತನಕ್ಕೆ ನಮ್ಮ ವೀಕ್ಷಕರನ್ನ, ರಾಜ್ಯದ ದೇಶದ ಜನರನ್ನಕ ಹಚ್ಚಬೇಕಾಗೈತೆ. ಯಾಕಂದ್ರೆ ಭಾಳಷ್ಟು ಜನ ನಂಬಿಕೆ ಮತ್ತು ಮೂಢನಂಬಿಕೆ ಬಗ್ಗೆ ಇನ್ನೂ ಅನೇಕ ಸಮಸ್ಯೆಗಳ ಹುಟ್ಕೊಳತ್ತಾವ. ನಂಬಿಕೆ ಅಂದ್ರೆ ಏನ, ಮೂಢನಂಬಿಕೆ ಅಂದ್ರೆ ಏನ, ದೇವ್ರು ಅದಾನೋ ಇಲ್ಲೋ, ದೆವ್ವ ಅದಾವೋ ಇಲ್ಲೋ ಅನ್ನೋದ ಯಾವಾಗರೇ ಎಲ್ಲೆಲ್ಲರೇ ಒಮ್ಮೆ ಚರ್ಚೆ ಆಗ್ತಿರ್ತಾವೆ. ಇವತ್ತು ಗಣೇಶ ಚತುರ್ಥಿ ಹಬ್ಬ, ದೇಶದ ನಾಡಿನ ಜನರಿಗೆ ಎಲ್ಲ ಒಳ್ಳೆಯದಾಗಲಿ. ಇವತ್ತು ಗಣೇಶ ಹುಟ್ಟಿನ ಬಗ್ಗೆನ ಪ್ರೊಫೆಸರ್ ರಾಮಸ್ವಾಮಿ ನಾಯ್ಕರ್ ಅವರ ಒಂದು ಪಾರ್ವತಿ ಮಣ್ಣಿನಿಂದ ಗಣಪತಿ ಆತು, ಆ ಚಂಡ ತೆಗೆದ್ಮ್ಯಾಗ ಅಣಿ ತಂದು ಚಂಡ ತಂದು ಕುಂಡಿಸಿರು, ಪರಮೇಶ್ವರ್ ಜಗತ್ತು ಬಲ್ಲವ ಅಂತ ಒಂದು ಕಡೆ ನಾಯ್ಕರ್ ಅವ್ರು ಹೇಳ್ತಿರ್ತಾರೆ, ಪೆರಿಯಾರ್ ರಾಮಸ್ವಾಮಿ ನಾಯ್ಕರ್ ಅವರು. ಆದ್ರೆ ಒಂದು ಕಡೆ ಇವತ್ತು ಜಗತ್ತೆಲ್ಲ ಇಷ್ಟೆಲ್ಲ ಸಾಲಿ ಕಲಿತಾರು, ಹ್ಞೂ ಇವತ್ತು ದೊಡ್ಡ ದೊಡ್ಡ ಪದವಿಗಳು ತಗೋತಾರು, ಎಲ್ಲ ಮಾಡ್ತಾರು. ಅವರ ಎಲ್ಲ ಹಬ್ಬಗಳನ್ನ ವಾರದ ಎಷ್ಟು ದಿವಸ ಅದಲ್ಲ ಆಯಾ ದಿವ್ಸಗಳನ್ನ ಆಯಾ ದೇವ್ರಿಗೆ ಮೀಸಲಿಟ್ಟ ಹೆಚ್ಚು ನಂಬಿಕೆ ಕಡೆ ವಾಲತೈತೆ ಮಂದಿಗೆ. ತಿಳುವಳಿಕಿದ್ದವರ, ಸಾಲಿ ಕಲಿತವ್ರ, ಇವತ್ತು ಏನು ಜ ನಾಣಿಯನ್ನು ಎಂಜಿನಿಯರ್ಗಳ, ಇವತ್ತು ಸೈಂಟಿಸ್ಟ್ಗಳ, ಡಾಕ್ಟ್ರುಗಳ, ಕಲ್ತವ್ರು ಎಲ್ಲರೂ ದೇವ್ರ ಅದಾನಂತ ಅವ್ರ ಮನೆಯೊಳಗೆ ದೇಶದಾಗಿನ ಎಲ್ಲ ಹಬ್ಬಗಳನ್ನ, ಇವತ್ತು ಹಿಂದೂ ಇರಲಿ, ಮುಸ್ಲಿಮ್ರಿರಲಿ, ಕ್ರೈಸ್ತರಿರಲಿ, ಜೈನರಿರಲಿ, ಎಲ್ಲ ಸಮಾಜ, ದೇಶದ ಎಲ್ಲ ಸಮಾಜದ ಜನ ಅವರವರ ನಂಬಿದಂಥ ದೇವ್ರುಗಳನ್ನ ಪೂಜೆ ಮಾಡ್ತಿರ್ತಾರೆ ಒಂದು ಕಡೆ. ಇವತ್ತು ಒಂದು ಕಡೆ ನಾವು ಎಲ್ಲೇ ಹೋದ್ರೂ ಸಾಲಿಗೆ ಹೋಗುತ್ನ್ಯಾಗ ಶಾರದೆಯನ್ನು ಕೈ ಮುಗಿದು ಒಳಗೆ ಬಾ ಅಂತಾರೆ. ಆಮ್ಯಾಗ ಯಾವುದೋ ಒಂದು ನಾವು ಸರ್ಕಾರಿ ಕಚೇರಿಗೆ ಹೋದ್ರೆ ಅಲ್ಲಿ ದೇವ್ರ ಫೋಟೋಗಳು ಕಾಣ್ತಾವೆ ನಮಗೆ, ಮಹಾತ್ಮರ ಫೋಟೋಗಳು ಕಾಣ್ತಾವೆ. ಇವು ಯಾವುದೋ ಊರಿಗೆ ಹೋದ್ರೆ ಮೊದಲು ಊರಿಗೆ ಒಂದ ಎರಡು ಗುಡಿಗಳು ಇರ್ತಿದ್ವು. ಈಗ ಓಣಿ ಯಾವುದೋ ಊರಿಗೆ ಹೋದ್ರೆ ನೀವು ಓಣ್ಯಾಗ ಒಂದೊಂದು ಒಂದೊಂದು ಗುಡಿಗಳ ಅವ್ರಿಗೆ ಬೇಕಾದಂಥ ದೇವ್ರನ್ನ ಸ್ಮರಿಸಿ ಗುಡಿ ಕಟ್ಟಿದ್ದು ಉದಾಹರಣೆಗಳು ಇರ್ತಾವೆ. ಮೊದಲ ಕಲ್ಲಿನ್ಯಾಗ ಕಟ್ತಿದ್ರು ಗುಡಿಗಳ್ನ, ಈಗ ಗ್ರಾನೈಟ ಅಗದಿ ತುಟ್ಟಿ ಒಂದು ಮಾರ್ಬಲ್ಗಳ ಕಡೆಯಿಂದ ದೇವ್ರ ಗುಡಿಗಳ್ನ ಇವತ್ತು ಕಟ್ಟತ್ತಾರ. ಅಂದ್ರೆ ಇವತ್ತು ನಂಬಿಕೆ ಕಡೆ ಭಾಳ ಜನ ಒಲತೈತೆ. ಇನ್ನು ಆ ಕಡೆ ಈ ಕಡೆ ಬಂದ್ರೆ ನಾವು ಮೂಢನಂಬಿಕೆ ಬಗ್ಗೆ ಪ್ರತಿಪಾದನೆ ಮಾಡೋ ಜನ ಇವತ್ತು ದೇವರಿಲ್ಲ, ದೆವ್ವ ಇಲ್ಲ ಅಂತೇಳಿ ಸ್ಮಶಾನದ ಕಾರ್ಯಕ್ರಮಗಳು ಮಾಡ್ತಿರ್ತಾರೆ ರಾಜಕಾರಣಿ, ಅನೇಕ ರಾಜಕಾರಣಿಗಳು. ಚಿಂತಕರ ತೊಡೆ ಮಂದಿ ಈ ಮೂಢನಂಬಿಕೆ ಬಗ್ಗೆ ಪ್ರತಿಪಾದನೆ ಮಾಡ್ತಿರ್ತಾರೆ. ಆದ್ರೆ ಆ ಮೂಢನಂಬಿಕೆ ಪ್ರತಿಪಾದನೆ ಮಾಡುವಂಥ ಮನಿಗಳ್ದಾಗನ ಇವತ್ತು ನೀವು ತುಳಸಿ ಕಟ್ಟಿ ತುಳಸಿ ಪೂಜೆ ಆತು, ಹೋಮ ಹವನ ಮಾಡೋದು ಒಂದು ಕಡೆ ಕಂಡು ಬರ್ತೈತೆ. ಯಾಕಂದ್ರೆ ನಾ ಹೇಳೋದು ಇಷ್ಟ, ಇವತ್ತು ದೇವ್ರ ಅದಾನೋ ಇಲ್ಲೋ ಅನ್ನೋದನ್ನು ನಿಮ್ಮ ವಿವೇಚನೆಗೆ ಬಿಡ್ತೇನೆ ನಾನು, ನಂಬಿಕೆ ಒಳಗೆ ಬಂದು ಬಿಡ್ತೈತೆ ಅದು. ಆದರೆ ಇವತ್ತು ನೀವು ನೋಡ್ರಿ, ನೀವು ಅನೇಕ ನಾವು ನ್ಯಾಯಾಲಯಕ್ಕೆ ಹೋದಾಗನೂ ಅನೇಕ ಜನ ದೇವ್ರು ನಮ್ಮ ಕಡೆದ ನ್ಯಾಯ ದೇವತೆ ಅಲ್ಲಿ ತಕ್ಕಡಿ ಹಿಡ್ಕೊಂಡು ನಿಂತಿರ್ತಾಳೆ. ಇವತ್ತು ಆಪ್ರೇಷನ್ ಆಗ್ಲಾರ್ದಂಥ ಅಥವಾ ಇವತ್ತು ಕ್ರಿಟಿಕಲ್ ಇದ್ದಂಥ ಪೇಷಂಟ್ಗಳು ನೀವು ದವಾಖಾನೆಗೆ ಹೋದ್ರಿ ಅಂದ್ರೆ ಅಲ್ಲಿ ಡಾಕ್ಟ್ರ್, ಎಕ್ಸ್ಪರ್ಟ್ ಡಾಕ್ಟ್ರುಗಳನ್ನು ನಾವು ಪ್ರಯತ್ನ ಮಾಡಿದೇವ್ರಿ, ಮ್ಯಾಲೆ ದೇವ್ರು ನೋಡ್ಬೇಕಂತ ಹೇಳ್ತಾನೆ. ಒಟ್ಟಾರೆ ಇವತ್ತು ದೇಶದ ಪ್ರಧಾನಮಂತ್ರಿನ ಹಿಡ್ಕೊಂಡು, ಮುಖ್ಯಮಂತ್ರಿನ ಹಿಡ್ಕೊಂಡು, ಇವತ್ತು ವಿಜ್ಞಾನಿಗಳ್ನ ಹಿಡ್ಕೊಂಡು ಎಲ್ಲರೂ ದೇವ್ರ ಅದಾನನ್ನ ಅಂತಾರೆ. ಅಂದ್ರೆ ಒಂದು ನಂಬಿಕೆ ಅದ ಅವ್ರು ದೇವ್ರ ಅದಾನ. ದೇವ್ರು ಇಲ್ಲ ಅನ್ನೋದು ಮೂಢನಂಬಿಕೆ ಆಗ್ತೈತೆ. ಆದ್ರೆ ಒಟ್ಟಾರೆ ಜನ ಇನ್ನೂ ನೀವು ಯಾವುದೋ ಒಂದು ಊರಿಗೆ ರಾಜಕಾರಣಿಗಳು ಹೋಗಿ ಅಲ್ಲಿ ನಿಮಗೆ ಏನು ಬೇಕಪ್ಪ, ಸಾಲಿ ಬೇಕು, ದೇವ್ರ ಗುಡಿಗೆ ಬೇಕು ಅಂತ ಕೇಳಿದಾಗ ಅನೇಕ ಜನ ಊರಿನ ಬಹುಪಾಲು ಜನ ನಮಗೆ ದೇವ್ರ ಗುಡಿ ಕಟ್ಟಿಸ್ಕೊಡ್ರಿ ಅಂತಾರೆ. ಅಂದ್ರೆ ಅಷ್ಟೊಂದು ನಂಬಿಕೆಯಿಂದ ಈ ಎಲ್ಲ ದೇವಾನುದೇವತೆಗಳನ್ನ ಸ್ಮರಿಸ್ತಾರೆ. ಇವತ್ತು ಒಟ್ಟಾರೆ ಇಷ್ಟೆಲ್ಲ ನಾವು ಮುಂದುವರೆದ್ರೂ ಕೂಡ ಒಂದು ಕಡೆ ದೇವರ ಅದಾನಂತೇಳನ ಜನ ಪ್ರತಿಪಾದನೆ ಮಾಡಿ ಇವತ್ತು ಗಣೇಶ ಚತುರ್ಥಿಯನ್ನು ದೇಶಾದ್ಯಂತ ವಿಜೃಂಭಣೆಯಿಂದ, ಇವತ್ತು ಮುಂಬೈದಾಗಾತು, ಪುಣಾದಾಗಾತು, ದೊಡ್ಡ ವಿಜೃಂಭಣೆ ದೇಶಾದ್ಯಂತ. ಇದು ಒಂದು ಸ್ವಾತಂತ್ರ್ಯ ಚಳವಳಿ ಪೂರ್ವದಾಗ ಮಂದಿ ಕೂಡ್ಸಕ್ಕೆ ತಿಳಕರ್ ಮಾಡಿದಂಥ ಒಂದು ಕಾರ್ಯಕ್ರಮ ಇವತ್ತು ಮನೆ ಮನೆಗೆ ಆಗತೈತಿ. ಬಹುಪಾಲು ಇವತ್ತು ದೇಶದ ಎಲ್ಲ ಜನ ಗಣೇಶ ಚತುರ್ಥಿ ಸಂಭ್ರಮದೊಳಗದಾರೆ. ಆದ್ರೆ ಒಂದು ಚಿಂತನೆ, ಮೂಢನಂಬಿಕೆ, ನಂಬಿಕೆ ಬಗ್ಗೆ ಚರ್ಚೆಗಳು ಚಾಲೂ ಆಗ್ಬೇಕು. ಯಾಕಂದ್ರೆ ಒಂದು ಕಡೆ ನಂಬಿಕೆ ಕಡೆ ಜನ ಪೂರ್ಣ ವಾಲ್ ಬಿಟ್ಟೈತಿ. ಈಗ ನಂಬಿಕೆ ಯಾವುದೇ ಇದ್ರೂ ನಮ್ಗೆ ದೇವ್ರದಾನಪ್ಪ ಅಂತಾರೆ. ಒಂದು ಕಡೆ ಮೂಢನಂಬಿಕೆ ಪ್ರತಿಪಾದನೆ ಮಾಡ್ತಾನೆ, ಅದು ದೇವ್ರದಾನಂತೂ ಒಮ್ಮೆ ದೇವರ ಗುಡಿ ಗುಂಡಾರ ಅಡ್ಡಾಡ್ತಿರ್ತಾರೆ. ಆದ್ರೆ ಇದ್ರ ಬಗ್ಗೆ ಚರ್ಚೆಗಳು ಚಾಲೂ ಆಗಬೇಕು. ಯಾಕಂದ್ರೆ ನಂಬಿಕೆ, ಮೂಢನಂಬಿಕೆ ಅವರ ವೈಯಕ್ತಿಕ ಅಭಿಪ್ರಾಯ. ಆದ್ರೆ ಒಟ್ಟಾರೆ ಇದ್ರ ಬಗ್ಗೆ ಚರ್ಚೆಗಳು ಚಾಲೂ ಆಗ್ಬೇಕು. ಮೂಢನಂಬಿಕೆ ಅಂದ್ರೆ ಯಾವಾಗ ಯಾ ಯಾವಾಗ ಮೂಢನಂಬಿಕೆಗಳು ಚಾಲೂ ಆಗ್ತಾವು, ಆಮ್ಯಾಗ ಯಾವಾಗ ನಂಬಿಕೆಗಳು ಚಾಲೂ ಆಗ್ತಾವೆ ಅನ್ನೋದು ಜನರಿಗೆ ಗೊತ್ತಾಗಬೇಕಾಗ್ತೈತೆ. ಅದಕ್ಕೆ ಇವತ್ತು ಇನ್ನೊಮ್ಮೆ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇದ್ರ ಬಗ್ಗೆ ನೀವು ಕಮೆಂಟ, ಲೈಕ, ಶೇರ್ ಮಾಡಿ ನಿಮ್ಮ ವಿಚಾರಗಳನ್ನು, ವೈಯಕ್ತಿಕ ಅಭಿಪ್ರಾಯಗಳನ್ನ ಈ ನಮ್ಮ ವೀಕ್ಷಕರಿಗೆ ಆಯ್ತು, ರಾಜ್ಯದ ಜನತೆಗೆ, ದೇಶದ ಜನತೆಗೆ ಹಂಚ್ಕೋಬೇಕಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.